ಹಾಕಿದ್ದೀನಿ. ಬಾಬಾ ಮಮ್ಮಿಯವ್ರು ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಹಲ್ಗೇರಿಗೆ ಹೋಗ್ಯಾರಂತೆ.
ಹ್ಮ್ ಮತ್ ಗಾಳಿ ಬಿಸತ್ಗೆ ಕರೆಂಟ್ ಹೋಗತಿ.
ಹ್ಞೂ, ಮೂರು ಕೆ ಜಿ ಅದಾವ ಮಮ್ಮಿ ಇವು.
ಈಗ ಮೂರು ಮನ್ ಮೂರು ಆರು ಕೆ ಜಿ ಮನ್.
ಇವು ಇವು
ಲೈಲತುಲ್ ಕದ್ರ್ ಅಂತಲೇ ಹೇಳ್ತಾರೆ. ಇವತ್ತಿನ ದಿವಸ ನಾವು ರಾತ್ರಿ ಎಲ್ಲ ಜಾಗರಣೆ ಮಾಡ್ತೀವಿ.
ತಸ್ಬಿ ಓದ್ಬಿಟ್ಟು ಮತ್ತೆ ನಾವು ತರಾಬಿ ಕಂಟಿನ್ಯೂ ಮಾಡ್ತೀವಿ. ನಾವಿವಾಗ ಹಳ್ಳಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಆ, ಜಾಗರಣೆ ಇದೆ, ಸೊ ಹಾಗಾಗಿ ಹಳ್ಳಿಗೆ ಹೋಗ್ತಿದ್ದೀವಿ. ಮಾರ್ನಿಂಗಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಸೊ ಇವಾಗಲೇ ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. वो मेल्ट होता क्योंकि जाने तक.
हाँ आपको
ये लो, एक कौन लो. ये तुम ना योगर्ट नहीं है.
वहाँ जाने योगर्ट नहीं ना.
ಹ್ಮ್ ಅಲ್ಲಿ ಕೋಲ್ಡ್ ಡ್ರಿಂಕ್ಸ್ ಇದೆಯಲ್ಲ, ಅಮೂಲ್ ಯಾವುದಾದ್ರೂ ತಗೊಳ್ರಿ.
ಎಲ್ಲಿ?
ಇದೆ ಅಲ್ಲಿ ಲೆಫ್ಟ್.
ಇದಾ?
ಹಾಂ,
ಬೇಡಪ್ಪ.
ಮತ್ತು ಇದೇನು ತಗೊಳಕತ್ತೀರಾ?
नहीं देख रहा हूँ. योगर्ट है ना?
हम्म मिल्की मिस्ट का है, इसका हडसन का नहीं है.
मैंगो है ना?
वो लियो योगर्ट मिल्की मिस्ट मैंगो का तुम ना कौन होना था.
ये मैंगो.
अच्छा रहता वो. ಜಸ್ಟ್ ಹಳ್ಳಿಗೆ ಬಂದ್ವಿ ನಾವು. ಮರು ಸಂಜೆ ಆಗಿತ್ತು. ಕೈಕಾಲು ಮುಖ ತೊಳ್ಕೊಂಡು ಕಸ ಗುಡಿಸಿ ಎಲ್ಲ ಒರೆಸಿ ಊದಿನ ಕಡ್ಡಿ ಹಚ್ಚಿದೆ. ಹಾಗೆ ಬಾಗಿಲಿಗೂ ಸ್ವಲ್ಪ ಕಸ ಗುಡಿಸಿ ಹೊಸ್ಲಿಗೆಲ್ಲ ನೀರು ಹಾಕಿ ಅಂಗಳಕ್ಕೂ ಕಸ ಗುಡಿಸಿ ನೀರು ಹಾಕಿದ್ದೀನಿ. ಬಾಬಾ ಮಮ್ಮಿಯವ್ರು ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಹಲ್ಗೇರಿಗೆ ಹೋಗ್ಯಾರಂತೆ. ಹಲ್ಗೇರಿಯಲ್ಲಿ ಗುರುವಾರ ಸಂತೆ ನಡೆಯುತ್ತೆ. ಸೊ ಹಾಗಾಗಿ ಪ್ರತಿ ಗುರುವಾರ ಹಲ್ಗೇರಿಗೆ ಹೋಗ್ತಾರೆ ಮತ್ತು ಭಾನುವಾರ ರಾಣೆಬೆನ್ನೂರಿಗೆ ಹೋಗ್ತಾರೆ. ಸೊ ಬರೋ ದಾರಿಯಲ್ಲಿ ನಾವು ಒಂದು ಕಲ್ಲಂಗಡಿ ಹಣ್ಣು ತಂದ್ವಿ, ಅದು ಆರೂವರೆ ಕೆ ಜಿ ಇತ್ತು. ಸೊ ಇಷ್ಟು ಮನೆಗೆ ನಮಗೆ ಅಂತ ಉಳಿಸಿ ಮಿಕ್ಕಿದೆಲ್ಲ ಮಸ್ಜಿದಿಗೆ ತೊಗೊಂಡೋಗಿದ್ದಾರೆ ಅವರು. ನೋಡೋಣ, ಏನಾದರೂ ಈಗ ಅಡುಗೆ ಮಾಡಬೇಕು, ಏನಿದೆ ಗೊತ್ತಿಲ್ಲ. ಮೋಸ್ಟ್ಲಿ ಹಾಲಿದೆ ಇಲ್ಲಿ, ಸಾರು ಮಾಡಿಲ್ಲ ಅನಿಸುತ್ತೆ, ನೋಡ್ತೀನಿ ಮತ್ತೇನಾದರೂ ಮಾಡ್ತೀನಿ. ದಾಲ್ ಇದೆ, ಸ್ವಲ್ಪ ಮಜ್ಜಿಗೆ ಇದೆ, ಒಂದು ಸ್ವಲ್ಪ ರೈಸ್ ಇದೆ. ಈಗ ಅವ್ರು ಬಂದಮೇಲೆ ಏನಾದರೂ ಮಾಡಬೇಕು. ಇವಾಗ ಜಸ್ಟ್ ಬಂದರು ಬಾಬಾ ಮಮ್ಮಿ ಹಲ್ಗೇರಿಯಿಂದ. ಟೀ ಮಾಡಿದೆ, ಫ್ರೂಟ್ಸ್ ಕಟ್ ಮಾಡಿಟ್ಟಿದ್ದೆ.
ಇವರು ಹಣ್ಣು ಮತ್ತು ಖಾರ ಮಂಡಕ್ಕಿ ತಂದಿದ್ದಾರೆ. ಆಮೇಲೆ ಸ್ವಲ್ಪ ತರಕಾರಿ, ನೀರುಳ್ಳಿ ಮತ್ತು ಸೌತೆಕಾಯಿ ತಂದಿರಲ್ಲ ಏನು ಮಮ್ಮಿ?
ಹ್ಞೂನಮ್ಮ.
ಸೌತೆಕಾಯಿ ಮತ್ತು ನೀರುಳ್ಳಿ ತಂದರೆ, ಕೊತ್ತಂಬರಿ ತಂದರೆ. ಹೆಂಗೆ ಒಂದು ಕೊತ್ತಂಬರಿ?
ಹತ್ತು ರೂಪಾಯಿ ಒಂದಮ್ಮ.
ಚೆನ್ನಾಗೈತೆ ನೋಡ್ರಿ.
ಹ್ಞೂ.
ಏನೇನು ತಗೊಂಡೋಗಿದ್ರಿ?
ಬೆಳ್ಳುಳ್ಳಿ ಹುಣಸೆ ಹಣ್ಣು ತಗೊಂಡೋಗಿದ್ವಿ ಅಮ್ಮ ಮಾರಕ್ಕೆ.
ಹ್ಞೂ, ಹೋದ್ವಾ?
ಹ್ಞೂ ಹ್ಞೂನಮ್ಮ, ಹೋದ್ವು. ಒಂದು ಸ್ವಲ್ಪ ಸ್ವಲ್ಪ ಹೋದ್ವು. ಸ ಐದು ಗಂಟೆಗೆ ಹೋಗಿದ್ವಿ, ಮತ್ತು ಬಂದ್ವಿ.
ಹ್ಞೂ,
ತರಕಾರಿ ತಗೊಳೋದಿತ್ತಲ್ಲ, ಅದ್ರ ಜೊತೆಗೆ ಹಂಗೆ ಹಣ್ಣು ಹಣ್ಣು ತಗೊಂಡ್ಬಂದ್ವಿ. ತರಕಾರಿ ತಂದು ಕೊಡ್ತಾರೆ,
ಜಲ್ದಿ ಹೋಗ್ಬೇಕಿತ್ತೇನಲ್ಲ,
ಜಲ್ದಿ ಹೋಗ್ತೈತಿ.
ಅಲ್ಲೇ ತಗಂದ್ರೆ?
ಹ್ಞೂ, ತಗೊಳಲ್ಲ ಅಲ್ಲಿ ರಾಣೆಬೆನ್ನೂರ ತಗೊಂತಾರ ಬೆಳ್ಳುಳ್ಳಿ.
ಹ್ಞೂ, ರಾಣೆಬೆನ್ನೂರಲ್ಲಾದರೆ ಚೆನ್ನಾಗಿ ಹೋಗುತ್ತಲ್ಲ, ಹುಣ್ಸೆಹಣ್ಣು ಚೆನ್ನಾಗಿ ಹೋಗುತ್ತೇನಲ್ಲ?
ಹ್ಞೂ ಹ್ಞೂ ಹುಣಸೆ ಹಣ್ಣು ರಾಣೆಬೆನ್ನೂರ ತಗೊಂತಾರ.
ಹ್ಞೂ,
ಚಿನ್ನದ ಬಳೆ ಹಾಕ್ಯಂಡಿ?
ಇಲ್ಲ ಮಾಮೂಲಿ ಇವು ಚಿನ್ನದ ಕಣ್ಣಂಗೆ ಕಾಣ್ತಾವಲ್ಲ.
ಹೌದಾ? ಹ್ಞೂ, ಮತ್ತಿದ್ವಲ್ಲ ನೀನು, ಅದಕ್ಕೆ ಚಿನ್ನದ ಬಳೆ.
ಹ್ಞೂ, ಇಲ್ಲ ಇಲ್ಲೇವ ಇವು, ನೀವು ಕೊಟ್ಟವು.
ನಾ ಕೊಟ್ಟವ?
ಹ್ಞೂ
ಓ, ಎಷ್ಟು ಚಂದ ಅದಾವಲ್ಲೇ. ಬ ಇಲ್ಲಡಿ, ಈ ನೋಡಿಲ್ಲಿ, ಈ ಬ ಈ ಉಂಗುರಕ್ಕಂತ ಚಿನ್ನದ ಉಂಗುರಕ್ಕಂತ ಹೆಚ್ಚಿನ ಹೊಳಪದವು.
ಹಾಂ ಹಾಂ,
ನಾ ಕೊಟ್ಟವೇನ? ಅವ್ಯಾ ನಾ ಇಲ್ಲ ನೀನು ಚಿನ್ನದ ಬಳೆ ಹಾಕ್ಯಂಡಿ ಅಂತ ಮಾಡಿದ್ದೆ.
ಇಲ್ಲ ನೀವೇ ಕೊಟ್ಟವಿವು, ವೇಸ್ಟ್ ಆಗತ್ತೆ ಅಂತೇಳಿ ಒಗಾಸ್ತೀನಿ ಅಂದಿದ್ರ ತೆಗ್ದಿಟ್ಟಿದ್ದೆ, ಮತ್ತು ಹಾಕ್ಕಂಡು.
ಭಾರಿ ಚಂದ ಆಗ್ಯಾವ ಬಿಡ ನಿನ್ನ ಕೈಗೆ. ಹಾಂ, ಹಾಕ್ಯಾರವ, ಎಷ್ಟು ಚಂದ ಅದಾವ. ದಿನಕ್ಕೊಂದು ಚಂದ ಕಲರ್ ಬರ್ತಾವ ನೋಡು ಬಳಿ.
ಹ್ಞೂ,
ಭಾಳ ಚಂದ ಆಗ್ಯಾವ ನಿನ್ನ ಕೈಗೆ ಅವು. ನಾ ಎಲ್ಲ ಚಿನ್ನದ ಅವದ್ವಲ್ಲ ಹಾಕ್ಯಂಡಿ ಏನೋ.
ಇಲ್ಲ ಮಮ್ಮಿ, ನೀವೇ ಕೊಟ್ಟಿದ್ದು ಊರಿಗೆ ಹೋಗಕಾರ, ಚಳಗೆರೆ ಹೋಗ್ಬೇಕಾರ ಅದಾವ ನೋಡಿಲ್ಲ, ನೂರ್ಜಾ ಬಿಟ್ಟು ಹೋಗ್ಯಾಳ, ಆಕೆ ಹಾಕಣಲ್ಲೇನಿಲ್ಲ ಬರೀ ಒಗಾಸ್ತಾಳೆ ಅಂತೇಳಿ ಅಲ್ಲಿ ಬಳೆ ಎಲ್ಲ ರಾಶಿ ಹಾಕಿರ್ಲಿಲ್ಲ, ಅದ್ರಾಗೆ ತಗೊಂಡವು ಇವು ಎರಡಿದ್ವು.
ಹಾಂ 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 ಇಡ್ರಿ ಮಂಡಕ್ಕಿ ತಿನ್ನಿಡ್ರಿ. ಏ ಬರ್ರಿ, ನನಗೊಂದು ತಾಟ್ ಕೊಡ್ಮ ಪ್ಲೇಟ್,
ಇದ್ರಲ್ಲಿ ಯಾಕೆ ಮಮ್ಮಿ ಇಬ್ರು ತಿನ್ನ?
ಅದ್ರಾಗ ಹಾಕಲ್ಲ.
ಹ್ಞೂ, ಇದು ಸಪೋಟ ತಂದಿದ್ರಾ?
ಹ್ಞೂ, ತಗೊಂಬರ್ರಿ. ಇಲ್ಲ, ಕಾಯಿ ಇದ್ದಾವ, ಹಣ್ಣಾಗ್ಯಾವ, ತೋಟಕ್ಕೆ ಕಿತ್ಕೊಂಬಂದವು.
ಹ್ಞೂ, ತೋಟದವ ಇವು.
ಹ್ಞೂ, ತಗ
ನೀರುಳ್ಳಿ ಏನಾದರೂ ಹೆಚ್ಚಾಕ್ಲಾ?
ಅಲ್ಲಿ ಮಾಡ್ತೀವಿ ತಗೋ. ಎಸ್ತಿ ಈಗ ಮತ್ತೆ ತಗರ ಕಲ್ಲಂಗಡಿ ಹಣ್ಣು ತಿನ್ನೋಕೈತಲ್ಲ, ಚಾ ಕುಡ್ದು ತಿನ್ನೋಣ.
ಹ್ಞೂ, ಇಡೀರಿ, ಚಾ ಕುಡೀರಿ, ತಣ್ಣಗಾಗತ್ತೆ ಮತ್ತೆ. ಇಲ್ಲಿ ಬೆಳ್ಕೊಂಡ್ಮೇಲೆ ಮಳೆನೇ ಇಲ್ಲೇನಲ್ಲ ಮಮ್ಮಿ?
ಇಲ್ಲಮ್ಮ.
ಅಲ್ಲಿ ಹರಿಹರ ಚಳಗೇರಲ್ಲಂತೂ ಫುಲ್ಲು ಮಳೆ, ಮತ್ತು ಕರೆಂಟ್ ಹೋಗೋತ್ತಾಗ್ಲಲ್ಲ.
ಹ್ಞೂ, ಮತ್ತು ಗಾಳಿ ಬೀಸೋದಕ್ಕೆ ಕರೆಂಟ್ ಹೋಕತಿ.
ಹ್ಞೂ, ಚಾರ್ಜರ್ ಲೈಟ್ ಇದ್ದಿದ್ದೆ ಖರಾಬ್ ಮಾತು ನಮಗೆ ಅಲ್ಲಿ.
ಹ್ಞೂ.
ಇವಾಗ ಟೀ ಕುಡಿದು ಮೊಟ್ಟೆ ತರ್ತಾರೆ, ಮೊಟ್ಟೆ ಸಾರು ಮಾಡೋಣ ಅಂತ ಇದ್ದೀವಿ, ನೋಡೋಣ ಏನು ಮಾಡಬೇಕು ಅಂತ. ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಈಗ ಬಂದರು ಇವರು ಮಸ್ಜಿದಿಂದ, ಟೀ ಮಾಡಬೇಕು, ಸ್ವಲ್ಪ ಮಜ್ಜಿಗೆ ಕುಡಿತೀನಿ ಅಂದರು, ಅದಕ್ಕೆ ಮಜ್ಜಿಗೆ ಕೊಡ್ತಾಯಿದ್ದೀನಿ. ಹೆಂಗೆ ಇದು ಹುಳಿ ಐತಾ?
ಚೆನ್ನಾಗಿ.
ಹ್ಞೂ.
ಮಜ್ಜಿಗೆ ಹುಳಿ ಇರ್ತೈತಿ.
ಹುಳಿ ಇರ್ತದೆ ಸ್ವಲ್ಪ, ಆದರೆ ಇದು ಸ್ವಲ್ಪ ಜಾಸ್ತಿ ಹುಳಿ ಐತೇನೋ ಅಂತ ಕೇಳ್ದೆ ನಾನು. ಚಾ ಗಿಡ್ತೀನಿ ತಡ್ರಿ.
ಒಂದು ರೌಂಡ್ ಮಾರ್ಕೆಟ್ಗೆ.
ಹಣ್ಣು ಹಣ್ಣು ತತ್ರೆ ಸುಮ್ಮನೆ ಹಣ್ಣಿನ ಹಣ್ಣಿಂದ
ಚಾ ಆಯಿತು, ಇವ್ರಿಗೆ ಸೋಸ್ ಕೊಡ್ತೀನಿ.
ಅತ್ತರು, ಟೋಪಿ, ಸುರುಮ.
ಹಣ್ಣಿನ
ಮತ್ತು ಐತೆ ಸ್ವಲ್ಪ ಶಾಪಿಂಗ್ ಬಾಕಿ ಐತಿ.
ಇವತ್ತು ಹೂ ತರ್ಬೇಕಂತಂದೆ.
ಹಿಡೀರಿ ಚಾ.
ನಿಮ್ಮ ಬಾಬಾನೆಲ್ಲ ಏನಪ್ಪ ಒಬ್ಬಾಕ ಕುರ್ಚಿ ಹತ್ತದು ಇಳಿಯೋದು ತೆಳಕ್ ಮಾಡಿ.
ಬಿಸಿ ಐತಿ.
ಸ್ವಲ್ಪ ಕೊಡೋಣ, ಒಂದು ಕಪ್ ಕೊಟ್ಟಿದ್ದೀನಿ.
ಅಯ್ಯ, ಅಷ್ಟು ಚಾ ಕುಡಿ.
ಹ್ಞೂ.
ನಾಟಿ ಕೊತ್ತಂಬರಿ.
ನಾ ಮೀನು ರೊತ್ತ ತರ್ನ ಅಂತ ಅಂತಂದ್ವಿ, ಬಂದ್ವಿ.
ಇಲ್ಲ, ಡೈರೆಕ್ಟ್ ಹಿಂಗೆ ಬಂದೆ ಮಮ್ಮಿ, ಬರೋದೇ ಲೇಟ್
ಆಯ್ತಾ
ಟೈಮ್ ಆಗ್ಬಿಡ್ತು ಬಿಡ ನಮಗೆ.
ಆತಾ.
ಆಯ್ತಾ ತಂಬೋಗ್ರಿ ಅಂದ್ ಬಾಬಾಗ ಹಂಗ ಬಂದ್ರ ಅವ್ರು.
ಹ್ಞೂ. ಇನ್ನೇನು ಸೋಮವಾರ ಹಬ್ಬ.
ಹಾಂ,
ಸೋಮವಾರ ಬರ ಸೋಮವಾರ.
ಸುಮ್ ಭಾನುವಾರ ಸಾಯಂಕಾಲ ಸಿಕ್ಕರೆ ಮಟನ್ ಭಾನುವಾರ ತರಿಸಿ ಇಟ್ಕೊಂಡ್ಬಿಟ್ರೆ ಫುಲ್ ಬಂಗಾರ ಅಂತ ನಾನು ಅದಲ್ಲ ಬೇ.
ಭಾನುವಾರ ಚ- ಭಾನುವಾರ ಸಖತ್ತಾಗಿ ಸಿಗತ್ ಮಟನ್.
ಸುಮ್ಮನೆ ಮಾಡೇ ಬಿಡ್ಬೇಕು ಅಡ್ಗೆ ಅವತ್ತ ಸಂಜೆ ಮುಂದ. ಹ್ಞೂ, ಸಂಜೆ ಮುಂದೆ ಮಾಡಿ ಇಟ್ಕೊಂಬಿಡ್ಬೇಕು.
ಭಾನುವಾರ ಬೆಳಗ್ಗೆನ ತರಿಸ್ಬೇಕು, ಭಾನುವಾರ ಚೆನ್ನಾಗಿ ಸಿಗ್ತದೆ ಮಟನ್.
ಹ್ಞೂ.
ಹ್ಞೂ.
ಇದ್ರ ಯಾರ ಒಂದು ಬಾಕ್ಸ್
ಸಮೋಸ ಅದೇ ನಾವು ಇದ್ರಲ್ಲಿ ತಗೊಂಡಿದ್ವಲ್ಲ.
ಎಲ್ಲ ಮಾಡ್ಬೇಕು ಮಸೀದಿದ್ದು ಒಳಗಡೆ ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕ್ತಿದ್ವಿ.
ಹ್ಞೂ ಹ್ಞೂ.
ಸೊ ಈಗ ಹೋಗಿ ಅಲ್ಲಿ ಮಾಡ್ಬೇಕು.
ಇವಾಗ್ಲಿಂದನೇ ಚಾಲು ಆಯ್ತಾ ಡೆಕೋರೇಷನ್?
ಆ ಟಿ ಶರ್ಟ್ ಅಲ್ಲಿ ನಂದು ಇದ್ರದ್ದು ಇದ್ರದ್ದು ಅಲ್ಲಿ ಇಟ್ಟಿಯ ಎಂಥದ್ದು ಹೇಳಿ ಕರಿಯೋದು.
ಹ್ಞೂ, ತೊಳೆದ ಲೇಟ್ ಆತ್ ನೋಡಿ.
ಇಡೀರಿ ಮಮ್ಮಿ ಹಣ್ಣು.
ಚಾ ಕುಡಕತ್ತೇನೆ ತಡಿ, ತಿನ್ನೋ ಅಂತ.
ಕೇಳವ.
ಗಿಡ್ಡೆ ಓಯ್, ಹಣ್ಣು ತಿನ್ನಲ್ಲ?
ಮುಂದೆ ಬರ್ತಾನ.
ಹಣ್ಣು.
ಬಾ ಅಡಿ ಬರ್ಮ, ಪಾಪಗೊಂದು ಕೊಡು, ತಿಂತತಿ ಕೂತ್ಕ. ಹಿಡಿ ಹಿಡಿಮ್ಮ.
ಪಾಪಕ್ಕೆ ಕೊಡು ತಗ.
ಪಾಪಕ್ಕೆ ತಿನ್ಸು, ಕುಂದರ್ಸ್ಕ್ಯಾ.
ಈಕೆ ನೋಡಿ, ನಮ್ಮ ನಾನಿ ನನಗೆ ಕೊಡಲಿಲ್ಲ.
ತಿನ್ಸು ಅಕ್ಕಿ ಒಂದು ಬಾಯಾಗ
ಅಷ್ಟ್ರಿಗೆ ಅಷ್ಟ್ರಿಗೆ ಕೊಟ್ಲು, ನನಗೆ ಕೊಡಲಿಲ್ಲ.
ಒಂದ್ ಸ್ವಲ್ಪ ಇಡ್ರಿ ಬಾಯಲ್ಲಿ, ತಿಂತಾಳ ನೋಡೋಣ.
ಕ್ಯಾಮ ದही खाई
ಅಷ್ಟ್ರಿಗೆ ಕೊಟ್ಲು, ನನಗೆ ಕೊಡಲಿಲ್ಲ.
ಕೈಕು
ಅತ್ತಾಳ.
ನಾ ಇಲ್ಲ ಅದಲ್ಲ, ನಾಲ್ಕು ಶಿಸ್ನಾಳದಾಗನ ಆಡಿ ಬಂದಾಳ.
ಹಾ.
ಯಾವಾಗ ಅಳಲ್ಲ ಹೋಗ್ಬೇಕಿ.
ಕಾಮ
ಚಲೋ ಆದ್ರೆ
ಏ ಕೌಜ್ಗ ಒಂದೀಟು ಕೊರಗಂದ್ರೆ ಕೌಜ್ಗ.
ಕೌಜ್ಗನ ಇಲ್ಲ ಪಾಪ, ಅದು ಬಂದಾಗಿಂದಾನ.
ಏ ಕೌಜ್ಗ, ಏ ಕೌಜ್ಗ, ಏ ಕೌಜ್ಗ.
ಹ್ಮ್.
ಯಾಕೆ ಕೌಜುನಲ್ಲ ಕಬಟ್ಟಿನೂ ಅಲ್ಲ.
ಕಾಮ ಐಟ್.
ಕೌಜಿಲ್ಲ, ಕಬಡ್ಡಿಲ್ಲ.
ಏನೇನ್ರ ತಿನ್ಬೇಕನ್ನ ಏನೇನ್ರ ತಿನ್ಬೇಕನ್ನ ಆಶಾಕ ಜೀವಕ್ಕ ಹೇಳಿ ಅದಾವ, ಏನಲ್ಲ.
ಏನಲ್ಲ.
ಎಲ್ಲಿ ಅಲ್ಲಿ ದೀದಿ ಫೋನ್ ಫೋನ್ ಕೌಜ್ಗ.
ಅದನ್ನ ತಿನ್ಬೇಕು ಇದನ್ನ ತಿನ್ಬೇಕು ಅನಸ್ತದ ಜೀವ.
ಆಮ ಕಾಮ
ಏನೈತಿ?
ಫೋನ್ ಫೋನ್ ನೋಡು.
ಏನು ತಿನ್ನಂಗಿಲ್ಲ ಹಳ್ಳ್ಯಾಗ. ಪೇಟೆಗಾದ್ರ ಗಡನ ಒಂದು ಬ್ಯಾಗ್ ತಗೊಂಡು ಓಡೋಕರ್, ಏನೇನ್ರ ತರ್ತಾರ. ಹಳ್ಳ್ಯಾಗ ಏನು
ಕಣ್ ದೊಡ್ಡ ದೊಡ್ಡದು
क्या हुआ माँ?
ತಿನ್ಬಾರ್ದು.
ಕಣ್ ಬಿಟ್ಕೊಂಡು ನೋಡ್ತಾವಳೆ.
ಅದರ ಕಾರ್ಡ್ ಒಬ್ಬರು ಕೊಂಡೋದವ ಹಿಂಗ.
हाँ क्या माँ?
ಅದರ ಕಾರ್ಡ್ ರೆಡಿ ಆತಕ್ಕದ ಬಾಂಡ್.
ಹ್ಮ್.
क्या तुम्हारे भैया कहाँ है? फोन करे था भैया।
ಹತ್ತು ಸಾವಿರ ಯಾವಾಗ ಹಾಕಿದ್ರು ಗುರುಲ್
ಕೋಳಿ
ಹಾಕಿಲ್ಲೋಗ.
ಮೂರು ಕೆ ಜಿ ಅದಾವ ಮಮ್ಮಿ ಇವು.
ಈ ಮೂರು ಮನ್ ಮೂರು ಆರು ಕೆ ಜಿ ಮನ್.
ಇವು ಇವೆರಡು ಇವು ಆರು ಕೆ ಜಿ ಇದಾವ ಇವು.
ಹ್ಮ್ ಹ್ಮ್
ಹತ್ತು ರೂಪಾಯಿ ಕೆ ಜಿ ನೀರುಳ್ಳಿ ನೋಡ್ರಿ.
ಹ್ಮ್
ಎರಡ್ನೂರ ಐವತ್ತು ರೂಪಾಯಿ ಕಿಂಟಲ್ ಆದ ಮತ್ತೆ ಇವತ್ತು.
ಈಗ ಅಂದ್ರ ರೇಟ್ ಕಮ್ಮಿ ಆಗೈತಿ
ತೋರ್ಸಲ್ಲ ಅಂಟಿ ತೋರ್ಸು.
ಸರಿ ಎರಡ್ನೂರ ಐವತ್ತು ರೂಪಾಯಿ ಕಿಂಟಲ್,
ಹ್ಮ್
ನೋಡ್ರಿ ಆಂಟಿ, ಇಂಥವು ಅದಾವ.
ಚಲೋ ಅಲ್ಲನ?
ಸಾಕ್ ತಗ, ಅವಕ್ಕೇನ್ ದಾಡಿ ಹತ್ತೈತೆ.
ಅವ ಇಪ್ಪತ್ತು ರೂಪಾಯಿ ಹೇಳ್ತಾರ.
ಹ್ಞೂ
ಎರಡ್ನೂರ ಐವತ್ತು ರೂಪಾಯಿ ಕಿಂಟಲ್ ಆದ ಅಂತ ಇವತ್ತು.
ಏ ಅವನ ಇಪ್ಪ ಅವನ ಇಪ್ಪತ್ತರಂಗೆ ಕೊಟ್ಲಾಕೆ.
ಇಪ್ಪತ್ತೈದು ರೂಪಾಯಿ ಕೆ ಜಿ, ಇಪ್ಪತ್ತೈದು ಮಾರ್ಕೆಟಲ್ಲಿ ಮೀಡಿಯಮ್ ಸೈಜಿಂದು.
ಅವನ ಇಪ್ಪತ್ತೈದು ಕೊಟ್ಲು.
ಮೊಟ್ಟೆ ತಂದರೆ ಮೊಟ್ಟೆ ಸಾರು, ರೊಟ್ಟಿ, ಅನ್ನ ಮಾಡಬೇಕು. ಇಲ್ಲಿ ನಮ್ಮ ಗಿಡ್ಡಿ ಡ್ಯಾನ್ಸ್ ಮಾಡಕತ್ತಾಳ. ಡ್ಯಾನ್ಸ್ ಮಾಡಮ್ಮಿ,
ದುಡ್ಡು ದುಡ್ಡು ರುಚಿ ಇಲ್ಲ.
ಹ್ಮ್ ಕುಣಿಮ ಅಯ್ಯೇ ಚೂರು ಯಾರ ಕೈ ಎತ್ಕಿರ್ಲಿಲ್ಲ ಅವನ. ಆಕಿನ ಆಕಿನ ಯಾರ ಕೈ ಎತ್ಕಿರ್ಲಿಲ್ಲ ಅವನು.
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡು.
ಡಿಗ್ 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 ಡಿಗ್.
ಎಷ್ಟು ಚಂದ ಕಾಣ್ತಾವ ನೋಡ್ರಿ.
ಹ್ಞೂ
ಇದು ಮಸ್ತ್ ಐತಿ. ಯಾವಾಗ ತಗೊಂಡಿದ್ದಿದ್ದು?
ಅವ ಭಾಳ ದಿವಸ ತಗಂದು ಒಂದು ಆರೇಳು ವರ್ಷ ಆತನ ನೋಡಿ ತಗಂದು.
ಎಷ್ಟು ಚಂದ ಐತಿ ನೋಡು ಮಮ್ಮಿ,
ಹ್ಞೂ ಆರೇಳು ವರ್ಷ ಆತು.
ಭಾರಿ ಚಂದ ಕಾಣತ್ತೆ. ಹ್ಞೂ ಜೋಡಿ ಚಂದ ಕಾಣತ್ತೆ.
ಹ್ಞೂ
ಇವೆಲ್ಲ ತೆಗೆದು ಪೋಣ್ಸ್ ಇಟ್ಕೋಬೇಕು.
ಹ್ಞೂ ಹಾಕ್ಯಾಬೇಕು ಪೋಡ್ಸಿಂದೆ.
ಹ್ಞೂ ಇದೇನಾ ತಗೊಂಡಿದ್ದು ಬಳೆ ಮೊನ್ನೆ?
ಹ್ಞೂ ಹ್ಞೂ ಇವ ಚೈನ್ ಕಾಲ್ಗೆ ಹಾಕ್ಯಾನ ಮಣಿಕೆ ದೃಷ್ಟಿ ಮಣಿ.
ಹ್ಞೂ ಚೆನ್ನಾಗಿದಾವೆ ನೋಡು ಮಮ್ಮಿ,
ಕಾಲ್ಗೆ ಹಾಕ್ಯಾನ ದೃಷ್ಟಿ ಮಣಿ ಅವು.
ಹಬ್ಬಕ್ಕಂತ ತಗೊಂಡೀರ.
ಹ್ಞೂ
ಇದು ನೋಡೋಣ ಓಪನ್ ಮಾಡಿ. ಹ್ಞೂ ಸೇಮ್ ಇಂಥವೇ ಮಮ್ಮಿ ಅವು.
ಹ್ಞೂ
ಎಷ್ಟು ಚಂದ ಆಗ್ಯಾವ ನೋಡ್ರಿ. ಅದು ಹಿಂಗೆ ಇದೇ ಮಮ್ಮಿ ಅದನ್ನು ಮೋಸ್ಟ್ಲಿ ನಾವು ನೀವು ಹಿಂಗೆ ತಗೊಂಡಿದ್ರೇನಲ್ಲ ಅದು, ಇಂಥದ್ದೇ ಸೆಟ್ಟಲ್ಲಿ ತಗೊಂಡಿದ್ರ ಅನ್ಸತ್ತೆ.
ಹ್ಞೂ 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 ಅವು ಹೋದವು ಇಂಥವು ಸಣ್ಣ ಹೋದವು ಅವು.
ಹ್ಞೂ ಸಣ್ಣವು ಹೋದ್ವು, ಇಂಥವು ಸಣ್ಣವು ಹೋದ್ವು.
ಹ್ಞೂ
ದಿ ಇದೊಂದು ಉಳ್ಕೊಂಡಿತ್ತ ಸೇಮ.
ಹ್ಞೂ ಅಂದ್ರೆ ಅಂದ್ರೆ ಈ ಥರ ಈ ಥರ ಬಳೆ ಸಿಗೋದಿಲ್ಲ ಬಿಡು. ಇದು ಅಲ್ಲ ಈಗ ಒಂದು ಹತ್ತು ವರ್ಷದ ಅಷ್ಟು.
ಹಾಂ ಆದರೂ ಇದು ಭಾರಿ ಹೊಳಿತದಲ್ಲ ಮಮ್ಮಿ, ಬಂಗಾರದ್ದಿದ್ದಂಗೆ ಕಾಣ್ತತಿ.
ಯಾವ್ದು ಇದ?
ಹ್ಞೂ
ಹ್ಞೂನ ಇದು ಇದೇ ಇದು.
ಹ್ಞೂ
ನನ್ನ ಯಾರು ನಂಬಂಗಲ್ಲ ಪಾಸಿವು ಅಂದ್ರೆ ಅವು
ದಿ ಇವೆರಡಕ್ಕೂ ಕಂಪೇರ್ ಮಾಡಿದ್ರೆ ಮತ್ತು ಇದು ಒರ್ಜಿನಲ್ ಬಂಗಾರದ ಥರನೇ ಕಾಣ್ತತಿ ಇದು.
ಒನ್ನೆ ಭಾಳ ಕ್ವಾಲಿಟಿ ಚಲೋ ಅದ. ಬಂಗಾರದವ್ದಂಗ ನೋಡಿ ಎಲ್ಲಿ ತಗೊಂಡಿದ್ದೆ ಅಂದ್ರೆ ಏನ ಹಂಗ ಅದೇ.
ನಮ್ಮ ಶಾಲೆಗಂತೂ ಅಷ್ಟ್ರು ಟೀಚರ್ಸ್ ಹತ್ರನೂ ಮುತ್ತಿನ ಬಳೆ ಅದಾವೆ. ಅವರು ಇದಕ್ಕೆ ಡ್ರೆಸ್ಸಿಗೆ ಮ್ಯಾಚಿಂಗ್ ತಗೊಂಡು ತಗೊಂಡು ಇಟ್ಕೊಂಡಿರ್ತಾರ, ಫಂಕ್ಷನ್ಗಳಾದಾಗ ಹಾಕಂತಾರೆ.
ಹ್ಞೂ
ಇದು ಎಷ್ಟು ಯಾವ ಕಲರ್ ತಗೊಂಡಿರಿ ಮಮ್ಮಿ? ಗಾಜಿನ ಬಳೆನಾ ಇದು?
ಹ್ಞೂ ಇಟ್ಕ ಇಟ್ಕ ಅಂದ್ರೆ ಒಲ್ಲೆ ಅಂದೆ ಕೊಟ್ಟದಾರ.
ಹ್ಞೂ, ಚಂದಾಗೈತೆ ನೋಡಿ ಮಮ್ಮಿ ಕಲರ್.
ಹ್ಞೂ ಆಕೆ ನಂಗೆ ರೊಕ್ಕ
ನಿಮ್ಮ ನಿಮಗೆ ಯಾವ ಕಲರ್ ಇದು ಸೀರೆ ತಂದಿದ್ದು ನಾವು ಹಬ್ಬಕ್ಕೆ?
ಅದ ಕಲರ್.
ಇದೇ ಕಲರ್ ತಂದೀವ? ಅಯ್ಯೋ, ಭಾರಿ ಮ್ಯಾಚ್ ಆಗೈತೆ ನೋಡಿ ಮಮ್ಮಿ.
ಹ್ಞೂ ಅದ ಕಲರ ಸೀರೆ ಅಂದ ಅವ್ರಿಗೆ ಗೊತ್ತಿಲ್ಲ ಯಾವ ಕಲರ್ ಅನ್ನೋದು, ಅವ್ರಿಗೆ ಹೆಂಗೆ ಗೊತ್ತ, ಸುಮ್ಮನೆ ಅವ್ರು ಕೊಟ್ಟಾರ.
ಸುಮ್ ಕೊಟ್ಟಾರಲ್ಲ.
ಹ್ಞೂ
ಈ ಬಳೆಗೂ ನಿಮ್ಮ ಸೀರೆಗೂ ನಾವು ನೋಡಿಲ್ಲ ಬಳೆ, ಈಗಲೇ ನೋಡ್ತಿರೋದು ನಾನು.
ಹ್ಞೂ ಹ್ಞೂ ಇಂದೆ ತಗೋರ ನೂರು ರೂಪಾಯಿ ನೂರು ರೂಪಾಯಿ
ಸೇಮ್ ಕಲರ್ ಬಳೆನೂ ಸಿಕ್ಕೈತೆ ನೋಡ್ರಿ. ಹೋಗಿ ಬರ್ಬೇಕು ಒಂದ್ಸತಿ ಹಿರೇಮರಕ್ಕೆ. ಚಂದ ಕಾಣ್ತಾವ ಮಮ್ಮಿ ನಿನ್ನ ಕೈಗೂ. ಅಂದ್ರೆ ಓಷ್ಟು ಹಾಕೋಬೇಕು ಅದು ಅದು ಎಲ್ಲ ಇದು ಸೆಟ್ ಮಾಡ್ಕೊಂಡು ಹಬ್ಬಕ್ಕೆ ಹಾಕೊಂಡು ಅವಾಗ ತೋರಿಸ್ತೀವಿ.
ಇರ್ಲಿ ತೆಗಿಯತ್ತ.
ಮೊಟ್ಟೆ ಸಾರು ಕುದೀತೈತೆ. ಈಗ ಮೊಟ್ಟೆ ಒಡೆದಾಕ್ಬೇಕು ಒಂದೊಂದೇ. ಸೊ ಒಂದೊಂದೇ ಸಪ್ರೇಟ್ ಸಪ್ರೇಟು ಒಂದೊಂದು ಕಡೆ ಒಂದೊಂದು ಹಾಕಬೇಕು, ಆವಾಗಾದರೆ ಅದು ಚೆನ್ನಾಗಿರುತ್ತೆ ಕದ್ದಡ್ಲಿಲ್ದಂಗೆ. ಸೊ ಒಂದೇ ಕಡೆ ಹಾಕಿದ್ರೆ ಅದು ಎಲ್ಲ ಮಿಕ್ಸ್ ಆಗಿಬಿಡತ್ತೆ. ಸಣ್ಣಕ್ಕಿಡಬೇಕು ಒಲೆ ಉರಿ.
ಒಂದಕ್ಕೊಂದು ಸೇರ್ಕೊಂತ.
ಹ್ಞೂ, ಒಂದಕ್ಕೊಂದು ಸೇರ್ಕೊಂಬಿಡ್ತತಿ. ಒಲೆ ಉರಿ ಸಣ್ಣಕ್ಕಿಡ್ಬೇಕು.
ಅಮ್ಮ ಯಾಕಮ್ಮ ನಾವು ಮಟ್ಟಿ ಬಟ್ಲದಲ್ಲಿ ಹಾಕ್ತಿದೀಯ?
ಏನಕ್ಕೆ ಅಂತಂದರೆ ಡೈರೆಕ್ಟ್ ಮೊಟ್ಟೆ ಒಡೆದು ಇದ್ರಲ್ಲಿ ಹಾಕಿದ್ರೆ ಏನಾಗುತ್ತೆ ಗೊತ್ತಾ ಮಮ್ಮಿ, ಸಿಡಿತತಿ ಕೈಗೆ. ಬಿಸಿ ಸಾರಿರ್ತತ, ಅದು ಸಿಡಿತತಿ.
ಅದ್ ಅದಕ್ಕೋಸ್ಕರ ಹಾಗೆ ಮಾಡ್ತೀರ.
ಬಟ್ಲದಲ್ಲಿ ಹಿಂಗೆ ಹಾಕಿದ್ರೆ ಸಿಡಿಯಲ್ಲ. ಹ್ಞೂ ಹ್ಞೂ
ಆದ್ರೆ ಅದು ಆಯ್ತಾ, ಆದ್ರೆ ನೀವು ಮಾಡ್ತಿರೋದು ಚೆನ್ನಾಗೈತಿ. ಯಾಕಂದ್ರೆ ಈ ತತ್ತಿಯನ್ನು ಈ ಬಟ್ಲಲ್ಲಿ ಹಾಕ್ತೀಯಲ್ಲಮ್ಮ, ಅದು ಏನಾಕತಿ, ಕೆಟ್ಟ ತತ್ತಿ ಕಾಣಂಗಿಲ್ಲ, ಒಡೆದು ಸುರಿ ಬಿಡ್ತಾವಿ, ಕಾಣಂಗಿಲ್ಲ.
ಹ್ಞೂ ಒಗಸ್ಬೋದಲ್ಲ. ಹ್ಞೂ, ಕರೆಕ್ಟ್.
ಆಮೇಲೆ ಈ ಬಟ್ಲಕ್ಕೆ ಹಾಕಿದ್ರೆ ಎಲ್ಲ ಕಾಣ್ತತಿ, ಕೆಟ್ಟತಿ ಚಲೋ ಐತಿ ಅಂತ ಎಲ್ಲ ಕಾಣ್ತತಿ.
ಹ್ಞೂ, ಹೌದು.
ಹ್ಞೂ
ನಾನಿದು ಕೈಗೆ ಸಿಡಿತತಲ್ಲ ಸಾರು, ಅದಕ್ಕೋಸ್ಕರ ಬಟ್ಲದಲ್ಲಿ ಹಾಕಿ ಆಮೇಲೆ ಸೈಡಿಗೆ ನಿಧಾನಕ್ಕೆ ಬಿಡ್ತೀನಿ ಇದನ್ನು.
ಆಗು ಬಿಡ್ತಿದೀಯ, ಎರಡಕ್ಕೂ ಉಪಯೋಗ ಆಗುತ್ತದೆ.
ಅಲ್ಲ, ನನಗಿದು ಒಳ್ದೇ ಇರಲಿಲ್ಲ.
ಹ್ಞೂ ಹೌದ್ರಿ.
ಐದು ಮೊಟ್ಟೆ ಇತ್ತು, ಐದು ಮೊಟ್ಟೆನೂ ಸಾರಿಗೆ ಹಾಕಿದ್ದೀನಿ. ಈಗ ಅದು ಸಣ್ಣ ಉರಿಯಲ್ಲೇ ಕುದಿಬೇಕು ನಿಧಾನಕ್ಕೆ. ಆವಾಗ ಸಣ್ಣ ಉರಿಯಲ್ಲಿ ಕುದ್ರೆ ಏನಾಗುತ್ತೆ, ಅದು ಹಾಗೆ ಎಲ್ಲಿ ಮೊಟ್ಟೆ ಹಾಕಿದ್ದೀನಿ ಅಲ್ಲೇ ಗಟ್ಟಿ ಆಗುತ್ತೆ.
ಹ್ಞೂ
ಏನಾದರೂ ಸ್ವಲ್ಪ ಉರಿ ಜಾಸ್ತಿ ಮಾಡಿಬಿಟ್ರೆ ಮತ್ತೆ ಎರಡು ಒಂದಕ್ಕೊಂದು ಸೇರಿಕೊಂಡು ಮಿಕ್ಸ್ ಆಗಿ ಒಂದೇ ಹತ್ರ ಆಗ್ಬಿಡತ್ತೆ ಎಲ್ಲ ಮೊಟ್ಟೆನೂ.
ಮಿಕ್ಸ್ ಆಕತಿ, ತಳಾನು ಹಿಡಿತೈತಿ,
ಹ್ಞೂ, ತಳನೂ ಹಿಡಿತತಿ. ಹೀಗೆ ಸಣ್ಣ ಉರಿಯಲ್ಲಿ ಕುದ್ರೆ ನಾವು ಎಲ್ಲೆಲ್ಲಿ ಹಾಕಿರ್ತೀವಿ ಅಲ್ಲಲ್ಲಿ ಮಾತ್ರ ಸಪ್ರೇಟಾಗಿ ಒಂದೊಂದು ಮೊಟ್ಟೆ ಸಪ್ರೇಟ್ ಇರುತ್ತೆ.
ಚೆನ್ನಾಗಿ ಬೇಯ್ತೈತಿ.
ಐದು ನಿಮಿಷ ಇಲ್ಲ ಏಳು ನಿಮಿಷ ಆದಮೇಲೆ ಒಂದು ಸರಿ ನಿಧಾನಕ್ಕೆ ಕೈ ಆಡಿಸಿದ್ರೆ ಅದು ಸಪ್ರೇಟ್ ಸಪ್ರೇಟ್ ಆಗತ್ತೆ.
ಹ್ಞೂ
ಒಂದು ಐದು ನಿಮಿಷ ಹಿಂಗೆ ಕುದಿಯೋಕೆ ಬಿಡ್ಬೇಕು.
ಹ್ಞೂ
ಏ ಮಮ್ಮಿ, ರೊಟ್ಟಿ ಮಾಡ್ತಾ ಇದ್ದೀರಾ?
ಹ್ಞೂ ನಮ್ಮ ರೊಟ್ಟಿ ಮಾಡ್ತಾ ಇದ್ದೀನಿ. ನಾವು ಹಳೆಯರಲ್ಲಮ್ಮ, ನಮಗೆ ರೊಟ್ಟಿ ಬೇಕಾ ಬೇಕು.
ಹ್ಞೂ
ಆದರೆ ನಾವು ಮೊನ್ನೆ ಶಿಸ್ನಾಳಕ್ಕೆ ಹೋಗಿದ್ವಿಮ್ಮ.
ಹ್ಞೂ
ಅಲ್ಲಿ ಅಜ್ಜಾರು ಅಜ್ಜಾರ್ ತತ್ವಗಳು ಹೇಳಿದ್ರು, ರೊಟ್ಟಿ ತಿನ್ನೋರು ಭಾಳ ಗಟ್ಟಿ ಅಂತಮ್ಮ ಹೇಳಿದ್ರು.
ಹ್ಞೂ ಹ್ಞೂ
ಶಿಸ್ನಾಳ್ ಸರಿಪಜ್ಜಾರ್ ತತ್ವ ಹೇಳಿದ್ರಂತಮ್ಮ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಕೇಳ್ಕೊಂಡು ಬಂದ್ವಿ. ನಮಗೆ ಹಳ್ಳಿಯರಿಗೆ ದಿನ ರೊಟ್ಟಿ ಇದ್ರೆ ಊಟಮ್ಮ, ರೊಟ್ಟಿ ಇಲ್ದ್ರ ಊಟ ಇಲ್ಲ ನಮಗೆ.
ಹ್ಞೂ
ಉಪವಾಸ ನಮ್ಮ ಹೊಟ್ಟಿ, ಅನ್ನ ಊಟ ಮಾಡಲ್ಲಮ್ಮ ನಾವು ಭಾಳ.
ಹ್ಞೂ ಹ್ಞೂ.
ಹೌದಮ್ಮ.
ಇಲ್ಲಿ ರೊಟ್ಟಿ ರೆಡಿ ಆಗ್ತಿದೆ, ಇಲ್ಲಿ ಮೊಟ್ಟೆ ಸಾರು, ರೈಸನ್ನು ರೆಡಿ ಆಗಿದೆ ಬಿಸಿದು. ಈಗ ಜಾಗರಣೆ ಒಂಬತ್ತು ಗಂಟೆಗೆ ಶುರು ಆಗುತ್ತೆ ಹಸ ಆದಮೇಲೆ. ಸೊ ನಾನು ಮಮ್ಮಿ ಮನೇಲಿ ನಮಾಜ್ ಮಾಡ್ತೀವಿ, ಬಾಬಾ ಮತ್ತು ಅವರು ಮಸ್ಜಿದಿಗೆ ಹೋಗ್ತಾರೆ. ನೈಟ್ ಎಷ್ಟೋ ತನಕನಾದರೂ ನಮಾಜ್ ಮಾಡ್ಬೋದು, ಬಟ್ ನಮಗೆ ಎಷ್ಟು ರಕತ್ ಆಗುತ್ತೆ ಅಷ್ಟು ರಕತ್ ನಮಾಜ್ ಮಾಡಿ ನಾವು ಮಲ್ಕೋತೀವಿ. ಮಮ್ಮಿ ಸಾರು ಹೆಂಗಾಗೈತೆ ಒಂಚೂರು ರುಚಿ ನೋಡ್ತೀರಾ?
ಕೊಡಮ್ಮ.
ಬಿಸಿ ಐತಿ
ಹ್ಞೂ,
ನೋಡ್ರಿ,
ಚೆನ್ನಾಗೈತಮ್ಮ.
ಚೆನ್ನಾಗೈತಾ?
ಹ್ಞೂ ಹ್ಞೂ ಕೊಳ್ಳೆ ಹಾಕ್ರಿ ಅದಕ್ಕೆ
ಹ್ಞೂ. ಇದೇನಕ್ಕೆ ಮಾಡ್ಬೇಕು ಮಮ್ಮಿ ಈ ಥರ?
ದೃಷ್ಟಿ.
ಸ್ವಲ್ಪನಾ?
ಹ್ಞೂ, ಹಂಗಂಗೆ ಸರ್ನ ಎಲ್ಲಿ ತೆಗೆದ್ಬಿಡ್ರಿ.
ಹ್ಞೂ. ಇವರು ಮದುವೆ ಮನೇಲೆಲ್ಲ ದೊಡ್ಡ ಜಾಸ್ತಿ ಸಾರು ಮಾಡಿದ್ರೆ ಈ ಥರ ಮಾಡ್ತಾರಲ್ಲ ಮಮ್ಮಿ?
ಹ್ಞೂ, ಅವ್ರು ಚುಚ್ಕ ಕಾಸು ಹಾಕ್ತಾರ.
ಹ್ಞೂ.
ಗೈಸ್, ಜಸ್ಟ್ ಇವಾಗ ಮಸೀದಿಗೆ ಬಂದೆ ಮತ್ತೆ ನಾನು. ಜಾಗರಣೆ ಇದೆಯಲ್ಲ, ಸೊ ಹಾಗಾಗಿ ಎಲ್ಲ ಡೆಕೋರೇಷನ್ ಮಾಡಬೇಕಾಗಿತ್ತು. ನೋಡಿ ಫ್ರೆಂಡ್ಸ್, ಇವತ್ತು ಜಾಗರಣೆ ಇದೆ ನಮ್ಮದು, ಶಬೆ ಖದರ್, ಲೈಲತುಲ್ ಖದರ್ ಅಂತಲೇ ಹೇಳ್ತಾರೆ. ಇವತ್ತಿನ ದಿವಸ ನಾವು ರಾತ್ರಿ ಎಲ್ಲ ಜಾಗರಣೆ ಮಾಡ್ತೀವಿ ಮಸೀದಲ್ಲಿ. ಸೊ ಹಾಗಾಗಿ ಮಸೀದ್ ಫುಲ್ನ ಡೆಕೋರೇಟ್ ಮಾಡಬೇಕಿತ್ತು.
लगा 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 देखो दे भाई।
ಸೊ ಹಾಗಾಗಿ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಡೆಕೋರೇಟ್ ಫುಲ್ ವಿಡಿಯೋ ಹಾಕ್ತೀನಿ, ಇವಾಗ ಕಂಟಿನ್ಯೂ ಮಾಡ್ತೀನಿ ಇದು.
हाँ हाँ, नहीं ना, दस बजे।
हजरत ये डिस्टेंस देखो, नज नजदीक होना की ये काम करेंगे।
हाँ जी, इसमें ये नहीं लगा नीचे।
नहीं नहीं, वो बाद में वहाँ लगाएंगे।
हाँ, सेम कलर आना क्या तो अच्छे दिखते हैं।
सेम कलर आना। अब ब्लैक हुआ यहाँ।
अब यहाँ ब्लैक, यहाँ भी ब्लैक अच्छा नहीं।
हाँ देखो, और नहीं इधर
हाँ, और मैं क्यों सोचा था कि तो हमें दो जगह नहीं, एक ब्लैक एक गोल्डन एक सिल्वर ऐसा सा लगाएंगे, ऐसा लगेंगे बार भी।
हाँ हाँ वैसे करेंगे, वैसे करेंगे। नहीं अभी क्या करेंगे बोलो?
मैं क्यों सोचा था बार तीन ब्लैक नहीं तो दो ब्लैक एक सिल्वर दो गोल्डन लगेंगे हमारे।
ये पूरा ब्लैक, तीन ब्लैक
ये, ये दो ब्लैक दो सिल्वर दो गोल्डन लगेंगे।
ब्लैक दे भाई दे
हाँ, वो कलर उसे ये ऐसा कलर किससे लगा तो ब्लैक नीचे झुला गया ऐसा कहा तो कहाँ है? यहाँ आ गया तो उसे ऐसा डालना था।
याद डाल एक दो।
ये ब्लैक लेकर ब्लैक लेकर ब्लैक है सिंगल लेकर।
नहीं इसे एक देना भाई। यहाँ चला
हाँ, वालेकुम अस्सलाम। सिल्वर दे उनको, सिल्वर दो, वो दे बस।
दे
हाँ, अब एक सिल्वर दो, अब एक सिल्वर दे बा। वो नको निकालो, वो छोड़ो।
सिल्वर दे, सिल्वर वहाँ नीचे है ना रे, वाइट।
हाँ सब एक ही कलर के बारह करना है, बारह सब एक ही कलर के करना।
हाँ क्या जरा हाँ
कल तो आगे देखे तो बस
नहीं तो एक काम करो, अब एक वाइट लगाओ भी दो ये
कट कर रहे हैं, नहीं क्या नहीं।
तो रेड बचे थे यहाँ एक रेड बचा।
है है
दे बाय
ठीक है, सही है।
इधर
उसके बगल में गोल्डन दे बा
बीच में बस इधर सर।
बीच में। हाँ बस है नको रहने दे, दो गोल्डन लगा दो।
नहीं यहाँ गैप छोड़ेंगे दो बस यहाँ ये बीच में
हाँ इतना लगा लो भी देखेंगे नहीं, हम भी ब्लैक लगा लेंगे अपन।
कंटिन्यू लगा लो।
ये देखो यहाँ लगाएंगे कि गैप छोड़ेंगे।
हाँ नको नको ये भी ज़्यादा क्या पता ऐसे दिखता।
देखो
हाँ जी, टाइम बहुत कम है हमारे पास बा, वे जल्द जल्द टाइम नहीं है हमारे पास, जल्द जल्द करो जरा। ब्लैक दे,
ये ब्लैक दो भाई को सिंगल है उस्मान लगाओ ब्लैक।
सिल्वर दे बा, सिल्वर दे, सिल्वर। अब एक सिल्वर देगा वहाँ से,
ये ले डाल लगाओ।
अब एक सिल्वर देगा वहाँ से।
बहुत साक
रजब शी टेपर यहाँ बीच सेंटर में लगाओ को, बीच सेंटर में आने वो
टेप
क्या जरा नहीं एक लगाएंगे वो जरा ऊपर लेना था।
बीच सेंटर।
चेयर लेकर रे राजू, अब खड़े तो ये होता कि वो
ये चल जी।
हमारी जागरणे हमारी।
अच्छा तू काला लगाओ जी, ये लगाओ जी।
चुप बैठो जी, तुम्हें क्या लगे?
हजरत
ಯಾಕೆ ತಗೋ ಜಿ.
हजरत काला है देखो जी।
हम्म चिन्ह जन भी ठहरो।
इसे क्या नीचे वाले क्या काम नहीं कर रही? इसका ये सपोर्ट पकड़ा देखो। हाँ लो सी लगाओ। चलो निकालो। गुंजा करो को नहीं हुआ ऐसा डेकोरेशन करे थे क्या?
कहाँ बोलो?
आगे पड़े तुम्हारे को मैं आज तक यहाँ से अभी करो पर।
नहीं नहीं
अभी दो कहते दो चार छः सात अभी खाना दो चार छः अभी गुलाब खाना।
अभी दो डाले
अल्लाह के घर को सजाना जन्नत को सजाना।
हम्म
कितने स्टेप है? दो चार छः। अब्दुल रज़ाक नहीं हटाओ, यहाँ पर पकड़ दो, नहीं यहाँ पर पकड़ दो।
नहीं जरा नज़दीक नज़दीक बोलते हैं।
काम
ಹಾಗಾಯ್ತು ನೋಡಿ, ಇಷ್ಟೆಲ್ಲ ಡೆಕೋರೇಷನ್ ಮಾಡಿದ್ವಿ ಇವಾಗ. ಪೂರಾ ಮಸ್ಜಿದೆಲ್ಲ ಫುಲ್ಲು ಡೆಕೋರೇಷನ್ ಆಯ್ತು ಈಗ. ಸೊ ಟೈಮ್ ಬಂದುಬಿಟ್ಟು ನೈನು ನೈನ್ ಓ ಕ್ಲಾಕ್ ಆಗಿದೆ ಈಗ. ಸೊ ನಮಾಜ್ ಬಂದುಬಿಟ್ಟು ಟೆನ್ ತರ್ಟಿಗೆ. ಮಕ್ಕಳೆಲ್ಲ ತುಂಬ ಇದು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ರು ಇದುವರೆಗೂ. ಡೆಕೋರೇಷನ್ ಮಾತ್ರ ಮಸ್ತ್ ಆಯ್ತು, ಚೆನ್ನಾಗಾಯ್ತು.
एक मिनट भाई, ऊपर ऊपर ज़्यादा की बोला नीचे अभी या बोला मेरे सब आते।
ಗೈಸ್ ಜಸ್ಟ್ ಇವಾಗ ಮಸ್ಜಿದಿಂದ ಮನೆಗೆ ಬಂದೆ ನಾನು. ಸೊ ಡೆಕೋರೇಷನ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಬಂದೆ. ಈಗ ಮನೆಗೆ ಬಂದು ಈಗ ಅಜಾನ್ ಬಂದು ಒಂಬತ್ತು ಗಂಟೆಗಿದೆ. ಸೊ ಹಾಗಾಗಿ ಬೇಗ ಊಟ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಮತ್ತೆ ನಾನು ಮಸ್ಜಿದ್ಗೆ ಹೋಗ್ಬೇಕೀಗ. ರೊಟ್ಟಿ ಸುಡ್ತಿದ್ದಾರೆ, ರೊಟ್ಟಿ ಆಗೈತೆ ಈಗ. ಬಿಸಿ ರೊಟ್ಟಿ ಬಿಸಿ ರೊಟ್ಟಿ ಮೊಟ್ಟೆ ಸಾರು ಮಾಡಿದ್ದಾರೆ. ಸೊ ತಿನ್ಕೊಂಬಿಟ್ಟು ಮೊಟ್ಟೆ ಸಾರು ರೆಡಿ ಆಗೈತೆ. ಈಗ ಊಟ ಮಾಡಿಬಿಟ್ಟು ನನಗೆ ಟೈಮ್ ಇಲ್ಲ, ಬೇಗ ಊಟ ಮಾಡ್ಕೊಂಬಿಟ್ಟು ಹೋಗ್ತೀನಿ ನಮ್ಮ ಮಸ್ಜಿದ್ಗೆ. ಮತ್ತೆ ಆಮೇಲೆ ಸಿಗ್ತೀನಿ. ನಮ್ಮ ಆರೀಫ್ನು ಈಗ ಬಂದ ನಮಾಜ್ಗೆ ಹೋಗೋಕೆ. ಬಾ ಕುತ್ಕೊ, ಊಟ ಮಾಡೋಣ ಬಾ. ಏ ಬಾರ, ಹಾಂ ಊಟ ಮಾಡಬಾರ, ಒಂದು ರೊಟ್ಟಿ ತಿನ್ಬಾ.
ಹಾಗಾಗಿ ಇವಾಗ ಊಟ ಮಾಡ್ತೀನಿ. ಅದು ಒಂದು ತಗೊಂಬಂದಿದ್ದೆ ಇವತ್ತು, ಮಿಲ್ಕ್ ಮಿಸ್ಟ್ ಅಂತ ಹೇಳ್ಬಿಟ್ಟು ಯೋಗರ್ಟ್. ತಿನ್ನೋಕ್ಕಾಗಿರಲಿಲ್ಲ, ಇವಾಗ ಸ್ವಲ್ಪ ತಿಂದೆ. ಸೊ ಒಂದು ರೊಟ್ಟಿ ತಿಂದು ಸ್ವಲ್ಪ ರೈಸ್ ಊಟ ಮಾಡಿ ಇವಾಗ ನೆಕ್ಸ್ಟ್ ಹೋಗ್ತೀನಿ.
ಆವಾಗಲೇ ಅವ್ರು ಬಂದರು, ಮನೆಗೆ ಬಂದು ಊಟ ಮುಗಿಸ್ಕೊಂಡು ಹೋದರು. ನಮಾಜಿಗೆ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಹತ್ತು ಗಂಟೆ ಮೇಲೆ ನಮಾಜ್ ಸ್ಟಾರ್ಟ್ ಆಗುತ್ತೆ. ನಾನು ಮತ್ತು ಮಮ್ಮಿ ನಮಾಜಿಗೆ ರೆಡಿಯಾಗಿದ್ದೀವಿ. ಮಮ್ಮಿ, ಈಗ ನಮಾಜ್ ಶುರು ಮಾಡೋಣ.
ಓ
ಫಸ್ಟು ಇಶಾ ರಕಾತ್, ಇಶಾದ್ ಮುಗಿಯತ್ತೆ ನಮಾಜು.
ಹ್ಞೂ ಹ್ಞೂ
ಅದಾದಮೇಲೆ ಇಪ್ಪತ್ತು ರಕಾತ್ ತರಾವಿ ನಮಾಜು.
ಹ್ಞೂ
ಅದಾದಮೇಲೆ ಲೈಲತುಲ್ ಖದರ್ದು ನಾಲ್ಕು ರಕಾತ್ ಓದೋಣ, ಸರಿನಾ?
ಹ್ಞೂ ಹ್ಞೂ ಹಾಂ
ಶುರು ಮಾಡೋಣ. ಸೊ ಈಗ ನಮಾಜ್ ಶುರು ಮಾಡ್ತೀವಿ.
ಹ್ಞೂ
ಇನ್ ಬಿಟ್ವೀನು ನಾನು ಟೈಮ್ ಸಿಕ್ಕಾಗ ಸ್ವಲ್ಪ ರೆಸ್ಟಿಗೆ ಅಂತೇಳಿ ನಾವು ಫ್ರೀ ಇರ್ತೀವಲ್ಲ, ಆವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮತ್ತು ಎಂಡ್ ಮಾಡಬೇಕಾದ್ರೂ ನಾನು ನಿಮಗೆ ಶೇರ್ ಮಾಡ್ತೀನಿ. ಇಶಾಮಿಂದು ಹದಿನೇಳು ರಕಾತ್ ನಮಾಜ್ ಮುಗ್ದಿದೆ.
ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ
ಸೊ ಕಂಟಿನ್ಯೂಸ್ ಹದಿನೇಳು ರಕಾತ್ ಆಗಿದೆಯಲ್ಲ, ಸ್ವಲ್ಪ ಮಮ್ಮಿಗೆ ಕಾಲು ನೋಯ್ತಾ ಇದೆ ಅಂತಂದರು.
ಬಿಸ್ಮಿಲ್ಲಾ
ಹಾಗಾಗಿ ಈಗ ಸ್ವಲ್ಪ ತಸ್ಬಿ ಓದ್ತೀವಿ, ಅದಾದಮೇಲೆ ಇಪ್ಪತ್ತು ರಕಾತ್ ತರಾವಿ ಕಂಟಿನ್ಯೂ ಮಾಡ್ತೀವಿ.
ಬಿಸ್ಮಿಲ್ಲಾ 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 ಬಿಸ್ಮಿಲ್ಲಾ
ಇಲ್ಲಿ ಮಮ್ಮಿ ಬಂದ್ಬಿಟ್ಟು ತಸ್ಬಿ ಓದ್ತಾ ಇದ್ದಾರೆ. ಸೊ ತಸ್ಬಿ ಓದ್ಬಿಟ್ಟು ಮತ್ತೆ ನಾವು ತರಾವಿ ಕಂಟಿನ್ಯೂ.
ತಸ್ಬಿಲ್ಲ ತಸ್ಬಿಲ್ಲ.
ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. Thanks for watching.